ನಮಸ್ಕಾರ ವೀಕ್ಷಕರೇ, ನಾನು rakesh arundi. ಕೆಲವೊಂದು ವಿಷಯಗಳು ನಿಜಕ್ಕೂ ಕೂಡ ನಾಚಿಕೆಗೇಡಿನ ಸಂಗತಿ ಅಂತ ಅನಿಸುತ್ತೆ. ಯಾಕೆಂದರೆ ಕೆಲವೊಬ್ಬ ಹೆಣ್ಣು ಮಕ್ಕಳ ಬಗ್ಗೆ ಮಾತನಾಡಬೇಕಾದ್ರೆ ಎಲ್ಲರೂ ಕೂಡ ನಮ್ಮ ಹೆಣ್ಣು ಮಕ್ಕಳು ಅಂತಲೇ ಭಾವಿಸಬೇಕಾಗತ್ತೆ. ಕೇವಲ ಧರ್ಮದಂಗಲ್ ಅಥವಾ ಹಿಂದೂ ಧರ್ಮ ಮುಸ್ಲಿಂ ಧರ್ಮ ಅಂತ ವಿಚಾರಕ್ಕೆ ಬಂದು ನಮ್ಮ ಹಿಂದೂ ಧರ್ಮದ ಹೆಣ್ಣು ಮಕ್ಕಳಿಗೆ ಆದ ಅನ್ಯಾಯಕ್ಕೆ ಮಾತ್ರ ಧ್ವನಿ ಎತ್ತಿದರೆ, ರಾಜಕೀಯ ನೇತಾರರು ಮಾತ್ರ ಹೋರಾಡ್ತಾ ಇದ್ದರೆ, ಈ ಥರದ ಒಂದು ಪ್ರಶ್ನೆ ಎಲ್ಲರಲ್ಲೂ ಕೂಡ ಸಹಜವಾಗಿ ಏಳುತ್ತೆ. ಬಹಳಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ neha ಹತ್ಯೆ ಪ್ರಕರಣ ಬಹಳಷ್ಟು ಸದ್ದು ಮಾಡ್ತು. ಆದರೆ ರುಕ್ಸಾನಾಳ ಕೇಸ್ ಮಾತ್ರ ಹಾಗೆ ಮುಚ್ಚಿ ಹೋಯಿತು. ಕಾರಣ ಇಷ್ಟೇ, neha ಹತ್ಯೆಯನ್ನು ಮಾಡಿದ್ದು ಮುಸ್ಲಿಂ ಹುಡುಗ ಫಯಾಜ್ ಅಂತಕ್ಕಂಥವ್ನು. ಅದೇ ಇಲ್ಲಿ ಇದೇ ರುಕ್ಸಾನಾಳನ್ನು ಹತ್ಯೆ ಮಾಡಿದ್ದು ಹಿಂದೂ ಯುವಕ ಪ್ರದೀಪ್ ನಾಯಕ್ ಅಂತ. ಆದ ಕಾರಣಕ್ಕೆ ಈ ವಿಷಯ ಅಷ್ಟು ಸದ್ದು ಮಾಡ್ತಾ ಇಲ್ವಾ ಅನ್ನೋ ಒಂದು ಅನುಮಾನ ಸಹಜವಾಗಿ ಎಲ್ರಿಗೂ ಮೂಡುತ್ತೆ. ಬಟ್ ಆದರೆ ಇಬ್ಬರಿಗೂ ಕೂಡ ಗಲ್ಲಿಗೇರಿಸಬೇಕು ಅಂತ ಕೆಲವೊಂದು ಮಹಿಳಾ ಸಂಘಟನೆಗಳು ಇಂದಿಗೂ ಕೂಡ ಹೋರಾಟವನ್ನು ಮಾಡ್ತಾ ಇದ್ದಾವೆ. ಬಟ್ ಆದರೆ ಅದು ನ್ಯಾಯಸಮ್ಮತ. ಆದರೆ ಎಲ್ಲರೂ ಕೂಡ ಈ ರೀತಿಯಾದಂಥ ಧ್ವನಿಯನ್ನು ಎತ್ತುತ್ತಾ ಇದ್ದರೆ ಆಗ ಎಲ್ಲ ಹೆಣ್ಣು ಮಕ್ಕಳಿಗೂ ಕೂಡ ಸಮಾನವಾದ ನ್ಯಾಯ ಸಿಕ್ಕತ್ತೆ ಅನ್ನೋದು ನನ್ನ ವಾದ. ಇದನ್ನು ಸೂಕ್ಷ್ಮವಾಗಿ ನೋಡಿದಾಗ ಹಾಗೆ ಅನಿಸುತ್ತೆ. ರಾಜಕೀಯ ಬೇಳೆಯನ್ನು ಬೇಯಿಸ್ಕೊಳ್ಳಿಕ್ಕೆ ರಾಜಕೀಯ ನೇತಾರರು, ರಾಜಕೀಯ ಮುಖಂಡರು ಈ ಥರದ ಹತ್ಯೆಗಳು ನಡೆದಾಗ, ಈ ಥರದ ಹಿಂದೂ ಮಕ್ಕಳಿಗೆ ಏನಾದರೂ ಅನ್ಯಾಯ ಆದಾಗ ಮುಂಚೂಣಿಯಲ್ಲಿತ್ತು ಹೋರಾಟ ಮಾಡಬೇಕಾದ್ರೆ ಯಾಕೆ ಇದೇ ಮುಸ್ಲಿಂ ಹೆಣ್ಣು ಮಗಳಿಗೆ ಆದ ಅನ್ಯಾಯದ ವಿರುದ್ಧ ಯಾಕೆ ಧ್ವನಿ ಎತ್ತಲಿಲ್ಲ, ಅವ್ರ ಮನೆಗಳಿಗೂ ಯಾಕೆ ಭೇಟಿ ಕೊಡಲಿಲ್ಲ, ಈ ಕೇಸ್ ಯಾಕೆ ಹೈಪ್ ಆಗಲಿಲ್ಲ ಅನ್ನೋದು ಕೂಡ ಬಹಳಷ್ಟು ಕಾಡುವ ಪ್ರಶ್ನೆ. ಬಟ್ ಇಲ್ಲಿ ನಾನು ಮಾನವೀಯ ದೃಷ್ಟಿಯಿಂದ ನಿಂತು ಮಾತನಾಡ್ತಾ ಇದ್ದೀನಿ ಇದೇ ರುಕ್ಸಾನಾಳ ಕೇಸ್ ಬಗ್ಗೆ. ಸಹಜವಾಗಿಯೇ ನಾನು ಮೂರು ಕೇಸ್ ಬಗ್ಗೆ ಇವತ್ತು ಮಾತನಾಡಲೇಬೇಕು. ಒಂದು ಸೌಜನ್ಯ, 11-12 ವರ್ಷಗಳಿಂದ ನಡೀತಾ ಇರತಕ್ಕಂಥ ನಿರಂತರ ಹೋರಾಟ, ಅದು ಈಗಲೂ ಕೂಡ ನ್ಯಾಯ ಸಿಗದೆ ಹಾಗೆ ನೆನೆಗುದಿಗೆ ಬಿದ್ದಿರ್ತಕ್ಕಂಥದ್ದು. ಅದರ ಜೊತೆಗೆ ನೇಹಾಳ ಹತ್ಯೆ, ಅದು ಕೂಡ ಇನ್ನು 90-120 ದಿನದ ಒಳಗೆ ತೀರ್ಪು ಬರುತ್ತೆ. ಅದು ಗಲ್ಲಿಗೇರಿಸಬೇಕು ಅಥವಾ ಎನ್ಕೌಂಟ್ರ್ ಮಾಡಬೇಕು. ಅದು CID ತನಿಖೆ ನಡೀತಾ ಇತ್ತು. ಅದರ ಒಂದು 60% ನಡೀತಾ ಇದೆ ಬಿಡಿ, ಅದ್ರ ಬಗ್ಗೆ ನಾನು ಈಗ ಮಾತನಾಡ್ಲಿಕ್ಕೆ ಹೋಗೋದಿಲ್ಲ. ಇದರ ಜೊತೆಗೆ ruksana ಅನ್ನೋ ಒಂದು ಅಮಾಯಕ ಹೆಣ್ಣು ಮಗಳಿಗಾದ ಅನ್ಯಾಯದ ವಿರುದ್ಧವಾಗಿ ಬಹಳಷ್ಟು ಧ್ವನಿ ಎತ್ತಬೇಕಲ್ವೇ. ಇದೇ ಪ್ರದೀಪ್ ನಾಯಕ್ಗೂ ಗಲ್ಲಿಗೇರಿಸಿ ಅಂತ ಎಲ್ಲರೂ ಕೂಡ ಹೋರಾಟ ಮಾಡ್ತಾ ಇದ್ದಾರೆ. ಆದರೆ ಯಾಕಿದು ಮಾಧ್ಯಮಗಳಲ್ಲಾಗಲಿ ಅಥವಾ ಹೊರಗಡೆ ಸಮಾಜದಲ್ಲಾಗಲಿ ಸಾರ್ವಜನಿಕ ವಲಯದಲ್ಲಾಗಲಿ ಹೀಗೆ ಸದ್ದು ಮಾಡ್ದೇ ಹಾಗೆ ಮುಚ್ಚೋಗ್ಬಿಡ್ತಲ್ಲ ಅನ್ನೋ ಒಂದು ಕೊರಗಂತೂ ಎಲ್ರಿಗೂ ಕೂಡ ಇದೆ. ನಿಮಗೆ ಗೊತ್ತಿರ್ಬೋದು, ಇದೇ ರೀತಿಯಾಗಿ ಇದೇ neha ಹತ್ಯೆ ಕೇಸ್ ನಡೆಯೋದಕ್ಕಿಂತ ಮುಂಚೆ ನಡೆದ ಒಂದು ಕೇಸ್ ಇದು, ಪ್ರಕರಣ ಇದು. ಬಟ್ ಆದರೆ ಇಲ್ಲಿ ಬರ್ಬರವಾಗಿ ಕೊಲೆ ಮಾಡ್ದ ಫಯಾಜ್ ನೇಹಾಳನ್ನು, ಬಟ್ ಇಲ್ಲಿ ಸುಟ್ಟು ಕರ್ಕಲು ಮಾಡಿ ಬಿಸಾಕದ ಪ್ರದೀಪ್ ನಾಯಕ್. ಎಸ್ಪೆಷಲಿ ನಾನು ಮತ್ತೆ ಮತ್ತೆ ಮೆನ್ಷನ್ ಮಾಡ್ತಾ ಇದ್ದೀನಿ, ಯಾಕೆ ಇದನ್ನು ಕಡೆಗಣಿಸಿರೋ ವಿಚಾರವಾಗಿ ಈತ ಪ್ರದೀಪ್ ನಾಯಕ್ ಹಿಂದೂ ಹುಡುಗ ಅಂತ. ಇದು ಒಂದಿಷ್ಟು ಗಮನಕ್ಕೆ ಬಂದಾದರೂ ಯಾಕೆ ಈ ಪ್ರಕರಣದ ತೀವ್ರತೆ ಇನ್ನೊಂದಿಷ್ಟು ಜಾಸ್ತಿ ಆಗಲಿ ಅಂತ. ಕಾರಣ ಇಷ್ಟೇ, ಯಾವ ಹಿಂದೂ ಹುಡುಗ ಯಾವ ಮುಸಲ್ಮಾನ್ ಹುಡುಗ ಅನ್ನೋದು ಇಲ್ಲಿ ಪ್ರಶ್ನೆ ಅಲ್ಲ. ಬಟ್ ಆಗಿದೆ, ಕೊಲೆ ಆಗಿದೆ, ಕೆಟ್ಟ ಕ್ರೂರವಾಗಿ ಕೊಲೆ ಮಾಡಿರ್ತಕ್ಕಂಥ ಕೇಸ್ ಅನ್ನೋ ವಿಚಾರಕ್ಕೆ ಇಲ್ಲೂ ಕೂಡ ಪ್ರದೀಪ್ ನಾಯಕನನ್ನು ಗಲ್ಲಿಗೆ ಏರಿಸಲೇಬೇಕು, ಆ ಥರದ ಧ್ವನಿ ಸಮಾಜದಲ್ಲಿ ಏಳಬೇಕು ಅನ್ನೋ ವಿಚಾರವಾಗಿ ನಾನು ಮಾತನಾಡ್ತಾ ಇರ್ತಕ್ಕಂಥದ್ದು. ಒಬ್ಬ ಎಳೆಯ ಹುಡುಗಿ, ಇಲ್ಲಿ 23 ವರ್ಷದ ಹುಡುಗಿ neha, ruksana ಕೇವಲ 21 ವರ್ಷದ ಹುಡುಗಿ, ಸುಟ್ಟು ಕರ್ಕಲಾಗಿ ಪತ್ತೆಯಾಗ್ಬಿಟ್ಲು. ಏಪ್ರಿಲ್ 1ರಂದು ದೊಡ್ಡಗೋಣಿಯ ರಸ್ತೆ ಬಳಿ ಸಿಕ್ಕಿದ್ದು. ಬಟ್ಟೆ, ಕಾಲು, ಈ ಉಂಗುರ ಮತ್ತು ಕೈಕಾಲುಗಳು ಅರಬರಿಯಾಗಿ ಸುಟ್ಟಿದ್ರಿಂದ ಪೊಲೀಸರಿಗೆ ಈ ಕೇಸನ್ನು ಒಂದು ಸ್ವಲ್ಪ ರಿಸ್ಕಿ ಅನ್ನಿಸ್ತು. ಬಟ್ ಇದರ ಸೈಮಲ್ಟೇನಿಯಸ್ ಆಗಿ ನೆಲಮಂಗಲದ ಬಳಿ ಕೂಡ ಒಂದು ಮಗು ಸಿಕ್ತು. ಸೊ ಈ ಎರಡೂ ಪ್ರಕರಣಗಳನ್ನು ಭೇದಿಸಿ ಹೊರಟಾಗೆ ಸಿಕ್ಕಿದ್ದು ಪ್ರದೀಪ್ ನಾಯಕ್ ಅಂತವನು. ಪ್ರೀತಿಯ ಬಲೆಯನ್ನು ಬೀಸಿ ಅಮಾಯಕ ಹುಡುಗಿಯನ್ನು ಬರ್ಬರವಾಗಿ ಸುಟ್ಟು ಹಾಕಿರ್ತಕ್ಕಂಥ ಪ್ರದೀಪ್ ನಾಯಕ್ ಆರೋಪಿಯಾಗಿ ಸಿಗ್ತಾನೆ. ಸದ್ಯ ಈಗ ಆತನ ವಿಚಾರಣೆ ಅಂತೂ ನಡೀತಾ ಇದೆ. ಬಟ್ ಆದರೆ ಅಂತಿಮವಾಗಿ ಆತನಿಗೆ ಶಿಕ್ಷೆ ಇದೆಯಲ್ಲ, ಈ ಥರದ ಘಟನೆಗಳು ಮತ್ತೆ ಮತ್ತೆ ಮರುಕಳಿಸದಂತೆ ಆಗಬೇಕಾಗಿರೋ ಶಿಕ್ಷೆ ಅದು ಈ ರೀತಿಯಾದಂಥ ಒಂದು ಹೈ ವೋಲ್ಟೇಜ್ ಇರೋ ಟೈಮ್ನಲ್ಲಿ ಈ ಥರದ ತೀರ್ಪುಗಳು ಬಂದಾಗಲೇ ಮುಂದೆ ಈ ಥರದ ಘಟನೆಗಳು ನಡೆಯೋದು ತಪ್ಪುತ್ತೆ. ಬಟ್ ಆದರೆ ಈ ಒಂದು ಪ್ರಕರಣದ ಹಿನ್ನೆಲೆಯನ್ನು ಕೂಡ ನಾನು ಹೇಳ್ತೀನಿ. ಯಾಕೆಂದರೆ ರುಕ್ಸಾನಾಳ ಕೇಸ್ ಬಗ್ಗೆ ಬಹಳಷ್ಟು ಜನಕ್ಕೆ ಅರಿವೇ ಇರೋದಿಲ್ಲ. ಆದ ಕಾರಣವಾಗಿಯೇ ನಾನೊಂದಿಷ್ಟು ಮಾಹಿತಿಯನ್ನು ನಿಮಗೆ ಕೊಡಲಿಕ್ಕೆ ಬರ್ತಾ ಇರೋದು. ಮೈಸೂರಿನ ಪೇಂಟ್ ಅಂಗಡಿಯಲ್ಲಿ ರುಕ್ಸಾನಾಳು ಅನ್ನೋ ಕೆಲಸ ಮಾಡ್ತಾ ಇರ್ತಾಳೆ. ಜೊತೆಗೆ ಇದೇ ಪೇಂಟ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥವನು ಪ್ರದೀಪ್ ನಾಯಕ್. ಇಬ್ಬರಲ್ಲೂ ಪ್ರೀತಿ ಸ್ನೇಹ ಎಲ್ಲ ಚಿಗುರು ಬಿಡುತ್ತೆ. ಬಟ್ ಹುಡುಗರು ಗೊತ್ತಲ್ಲ ಯಾವ ರೀತಿ ಯಾಮಾರಿಸ್ಬಿಡ್ತಾರೆ ಅಂತ. ಬಟ್ ಆದರೂ ಕೂಡ ಒಂದು ಮಾಹಿತಿಯನ್ನು ಕೊಡ್ತಾನೆ, ನನಗೆ ಮದುವೆ ಆಗಿದೆ ಅಂತ. ಬಟ್ ನಾನು ಮದುವೆ ಆಗಿದ್ದರೂ ಕೂಡ ನೀನು ಇಷ್ಟೆಲ್ಲ ಪ್ರೀತಿಸ್ತಾ ಇದೀಯಾ, ನನ್ನನ್ನು ಇಷ್ಟೆಲ್ಲ ಹಚ್ಕೊಂಡಿದ್ಯಾ ಅನ್ನೋ ಉದ್ದೇಶಕ್ಕೆ ನಾನು ನಿನ್ನನ್ನು ಮದುವೆ ಆಗಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂತ ರುಕ್ಸಾನಾಳು ಕೂಡ ಹೇಳ್ತಾಳೆ. ಬಟ್ ರುಕ್ಸಾನಾಳನ್ನು ಗರ್ಭಿಣಿಯನ್ನಾಗೂ ಮಾಡಿದ್ದ, ಜೊತೆಗೆ ಆಸ್ಪತ್ರೆಯಲ್ಲಿ ಹೆರಿಗೆಯನ್ನು ಮಾಡಿಸಿದ್ದ, ಜೊತೆಗೆ ತಂದೆಯ ಹೆಸರು ಅಲ್ಲಿ ಬರ್ಸಿದ್ದು ಕೂಡ ಪ್ರದೀಪ್ ನಾಯಕ್ ಅಂತ ಹೇಳಿ. ಬಟ್ ಇವೆಲ್ಲ ನಡೆದ ನಂತರ ಅವಳನ್ನು ಪ್ಲಾನ್ ಮಾಡಿ ಮರ್ಡರ್ ಮಾಡಲೇಬೇಕು ಅಂತ ಸ್ಕೆಚ್ ಹಾಕಿದ್ದ. ಜೊತೆಗೆ ಊರಿಗೆ ಕರ್ಕೊಂಡು ಹೋಗಬೇಕಾದ್ರೆ ಮಾರ್ಚ್ 31ರ ರಾತ್ರಿ ತನ್ನ ಫೋನನ್ನು ಹೊಡೆದು ಹಾಕಿ ನಂತರ ಮೂತ್ರ ವಿಸರ್ಜನೆ ಮಾಡ್ತೀನಿ ಅಂತ ಹೊರ ವಲಯದಲ್ಲಿ ಬೈಕ್ ನಿಲ್ಲಿಸಿ ಅದೇ ವೇಲ್ನಿಂದ ಅವಳನ್ನು ಸಾಯಿಸಿ ನಂತರ 2 ಲೀಟ್ರ್ ಹೆಚ್ಚಿಗೆ ತಂದಿದ್ದಂಥ ಪೆಟ್ರೋಲ್ನಿಂದ ಅವಳನ್ನು ಸುಟ್ಟು ಹೋಗ್ತಾ ನೆಲಮಂಗಲದ ಬಳಿ ಮಗುವನ್ನು ಬಿಸಾಕಿ ಹೋಗಿದ್ದ. ಈ ಕೇಸ್ ಕೂಡ ಯಾರಿಗೂ ಕೂಡ ಕೇಳಿಸೋದಿಲ್ವೇ, ಕಾಣಿಸೋದಿಲ್ವೇ? ನಿಜಕ್ಕೂ ಕೂಡ ಒಂದು ಅಮಾನವೀಯ ಘಟನೆ ಅಂತ ಹೇಳಿ ನಿಮ್ಗೆಲ್ರಿಗೂ ಕೂಡ ಕರಳು ಕಿತ್ತು ಬರೋದಿಲ್ವ ಈ ಥರದ ಘಟನೆಗಳನ್ನು? ಯಾಕೆ ಈ ಥರದ ವಿಚಾರಗಳಲ್ಲಿ ನಿಮಗೆ ಹೋರಾಟ ಮಾಡಲಿಕ್ಕೆ ಆಗೋದಿಲ್ಲ? ಯಾಕೆ? ಕಾರಣ ಇಷ್ಟೇ, ಆತ ಹಿಂದೂ ಹುಡುಗ ಅಂತ ಹೇಳಿ ಅಂತನಾ? ಇದು ಎಲ್ಲರ ಕಡೆಯಿಂದ ಸಾರ್ವಜನಿಕ ವಲಯದಿಂದ ಕೇಳಿ ಬರ್ತಾ ಇರೋ ಆರೋಪ. ನಾನಿಲ್ಲಿ ನೇಹಾಳ ಕೇಸನ್ನು ತುಂಬ ಪಾಸಿಟಿವ್ ಆಗೇ ತೆಗೆದುಕೊಂಡೇ ಮಾತನಾಡ್ತಾ ಇದ್ದೀನಿ. ಆ ಒಬ್ಬ ಫಯಾಜ್ಗೆ ಗಲ್ಲಿಗೇರಿಸ್ಬೇಕು ಅಥವಾ ಎನ್ಕೌಂಟ್ರ್ ಮಾಡಬೇಕು ಅನ್ನೋ ಒಂದು ಪೂರ್ಣ ಮುಕ್ತ ಮನಸ್ಸಿನಿಂದ ನನ್ನ ಪರವಾದ ವಾದವೂ ಕೂಡ ಇದೆ. ಬಟ್ ಆದರೆ ನನಗೆ ಇದೇ ರುಕ್ಸಾನಾಳ ಕೇಸನ್ನು ಕೂಡ ಅದೇ ಆಯಾಮದಲ್ಲಿ ನೋಡಿ, ಎರಡೂ ಕಣ್ಣುಗಳಿಂದ ನೀವು ಪ್ರೀತಿಯಿಂದ ಆಗಿರ್ತಕ್ಕಂಥ ಅನ್ಯಾಯದ ವಿರುದ್ಧ ನಿಮ್ಮ ಒಂದು ಮನಸ್ಸಿನಿಂದ ಇದನ್ನು ಮುಕ್ತ ಮನಸ್ಸಿನಿಂದ ನೋಡಿದಾಗ ಈ ಕೇಸಸ್ ಕೂಡ ಆದ ಕೇಸಸ್ಗೂ ಕೂಡ ಅದೇ ಶಿಕ್ಷೆ ಆಗಬೇಕು ಅಂತ ಯೋಚನೆ ಮಾಡ್ತೀರಾ ಅಂತ. ಅದಕ್ಕೋಸ್ಕರವೇ ನಾನು ಈ ಮಾತನ್ನು ಹೇಳಿದ್ದು. ಬಟ್ ಇನ್ನು ಸೌಜನ್ಯಾಳ ಕೇಸ್ ಇಂದಿಗೂ ಕೂಡ ನ್ಯಾಯ ಸಿಗದೆ, ಈಗ ಎಸ್ಪೆಷಲಿ ದಕ್ಷಿಣ ಕನ್ನಡದ ಈ ಬಾರಿಯ ಚುನಾವಣೆಯು ಕೂಡ ಎಲ್ಲರೂ ಕೂಡ ಸೌಜನ್ಯಾಳ ಕೇಸ್ಗೆ ನ್ಯಾಯ ಸಿಗದಿದ್ದ ಕಾರಣವಾಗಿಯೇ ಎಲ್ಲರೂ ನೋಟಾಗೆ ಒತ್ತಿದ್ದಾರೆ ಅನ್ನೋದು ಕೇಳಿ ಬರ್ತಾ ಇದೆ. ಬಹುಮತಗಳು ಎಲ್ಲಾದರೂ ನೋಟಾಗಿ ಬಿದ್ದರೆ ಅಲ್ಲಿನ ರಾಜಕಾರಣಿಗಳಿಗೂ ಕೂಡ ಒಂದು ದೊಡ್ಡ ಪಾಠವಾಗುತ್ತೆ. ಜನರು ನಮ್ಮನ್ನು ಅಕ್ಸೆಪ್ಟ್ ಮಾಡಿಲ್ಲ, ಸೌಜನ್ಯಾಳ ಕೇಸ್ಗೆ ನ್ಯಾಯ ಸಿಗದಿದ್ದಕ್ಕೆ ನಾವೆಲ್ಲರೂ ಕೂಡ ನಾಚಿಕೆಗೇಡು ಚೀಮಾರಿ ಹಾಕಲಿಕ್ಕೆ ಜನರು ನೋಟ ಒತ್ತಿದ್ದಾರೆ ಅನ್ನೋದು ಗೊತ್ತಾಗಲಿ ಅನ್ನೋದು ಒಂದು ವಾದ. ಬಟ್ ಆದರೆ ನಿಮಗೆ ಸೌಜನ್ಯ ಹತ್ಯೆ ಕೇಸ್ ನಾನು ಎಕ್ಸ್ಟ್ರಾ ಏನು ಹೇಳೋದು ಬೇಕಾಗಿಲ್ಲ. 2012ರ ಅಕ್ಟೋಬರ್ 9ರಂದು ಸೌಜನ್ಯ ಅವ್ರನ್ನ ಅಪಹರಿಸಿ ಸಾಮೂಹಿಕವಾಗಿ ಅತ್ಯಾಚಾರ ಎಸಗಿ ಬರ್ಬರವಾಗಿ ಹತ್ಯೆ ಮಾಡಿದಂಥ ಕೇಸದು. ಬೆಳ್ತಂಗಡಿಯ ಪೊಲೀಸ್ ಠಾಣೆಯವರು ಸಂತೋಷ್ ರಾವ್ರನ್ನ ಬಂಧಿಸಿದ್ರು. ನಂತರ ಅದು CID ತನಿಖೆಗೆ ವರ್ಗಾಯಿಸಿದ್ರು. ಅದಾದ ನಂತರ CBIಗೂ ವರ್ಗಾಯಿಸಲಾಯಿತು. ಬಟ್ CBI ಕಂಪ್ಲೀಟಾಗಿ ಸಂತೋಷ್ ರಾವ್ ವಿರುದ್ಧ ಆರೋಪ ಪಟ್ಟಿ ಸಲ್ಲಿಸಿದ್ರು. ಯಾವುದೇ ಸಾಕ್ಷ್ಯಾಧಾರಗಳಿಲ್ಲ ಅಂತ ಹೇಳಿ ಸೆಷನ್ಸ್ ನ್ಯಾಯಾಲಯ ಆತನನ್ನು ಖುಲಾಸೆ ಕೂಡ ಗೊಳಿಸ್ಬಿಡ್ತು. ಬಟ್ ಆದರೆ ಈಗ ಮತ್ತೆ ಅದನ್ನು ಮರು ತನಿಖೆಗೂ ಕೂಡ ಮಾಡ್ತಿದ್ದಾರೆ. ಅದು ವಿಚಾರಣೆ ನಡೀತಾ ಇದೆ. ಬಟ್ ಆದರೆ ಆ ಒಬ್ಬ ಪ್ರಮುಖ ಈ ವಿಚಾರಣಾ ಇದರಲ್ಲಿ ಭಾಗವಹಿಸಿದಂಥ ಒಬ್ಬ ಪ್ರಮುಖ ಡಾಕ್ಟರ್ ಆತ ಈಗ ಸದ್ಯ ಸತ್ತಿರೋದು ಇದರ ಘಟನೆಯ ಒಂದು ಹಾದಿಯನ್ನು ಮತ್ತೊಂದು ಕಡೆ ಹೋಗ್ತಾ ಇದೆ ಅನ್ನೋದು ಎಲ್ಲರೂ ಕೂಡ ಇಮ್ಯಾಜಿನ್ ಮಾಡ್ತಾ ಇದ್ದಾರೆ. ಬಟ್ ಅದು ಏನೇ ಇರಲಿ, ಸೌಜನ್ಯಾಳಿಗೂ ನ್ಯಾಯ ಸಿಗಬೇಕು. ಬಟ್ ಇಂದಿಗೂ ಕೂಡ ನ್ಯಾಯ ಸಿಗದೇ ಇರೋದು ಎಲ್ರಿಗೂ ಕೂಡ ಅದನ್ನು ಒಂದು ಕಡೆ ಸಮಾಜದಲ್ಲಿ ಈ ಥರ ಅನ್ಯಾಯ ಆದಾಗ ಯಾವ ಹೆಣ್ಣು ಮಗಳಿಗೆ ಸರಿಯಾದ ರೀತಿಯಲ್ಲಿ ನ್ಯಾಯ ಸಿಗುತ್ತೆ ಅನ್ನೋದು ನಮಗೀಗಲೂ ಕೂಡ ಸಂಶಯಾಸ್ಪದವಾಗಿಯೇ ಉಳಿದಿರ್ತಕ್ಕಂಥದ್ದು. ಹಾಗಾಗಿ ನೇಹಾಳ ಕೇಸನ್ನು ಹೇಗೆ ಎಷ್ಟು ಸೀರಿಯಸ್ ಆಗಿ ಗಂಭೀರವಾಗಿ ತನಿಖಾ ಹಾದಿ ನಡೀತಾ ಇದೆಯೋ ಅದೇ ಹಾದಿಯಲ್ಲಿ ರುಕ್ಸಾನಾಳ ತನಿಖಾ ಹಾದಿಯೂ ಕೂಡ ಅದೇ ರೀತಿಯಾಗಿ ಸಾಗಬೇಕು, ಆತನಿಗೂ ಕೂಡ ಅದೇ ಶಿಕ್ಷೆ ಸಿಗಬೇಕು ಅನ್ನೋದೇ ಎಲ್ಲರ ಒಂದು ವಾದ, ಎಲ್ಲರ ಒಂದು ಮನವಿ. ಜೊತೆಗೆ ಸೌಜನ್ಯಾಳಿಗೂ ಕೂಡ ಆ ಹತ್ಯೆಯ ಕೇಸನ್ನು ಕೂಡ ಅಷ್ಟೇ ಗಂಭೀರವಾಗಿ ಸ್ವೀಕರಿಸಿ ಆ ಕೇಸನ್ನು ಹಾಗೆ ಮರೆಮಾಚಿ ಬಿಡೋ ಪ್ರಯತ್ನವನ್ನು ಮಾಡದೆ ಅದಕ್ಕೂ ಕೂಡ ಒಂದು ನ್ಯಾಯವನ್ನು ಒದಗಿಸಿಕೊಡ್ಬೇಕು. ಆಗ ಮಾತ್ರ ಇದೇ ಸಂವಿಧಾನದ ಮೇಲೆ, ಇದೇ ನ್ಯಾಯಾಂಗದ ಮೇಲೆ, ಇದೇ ಕಾನೂನಿನ ಮೇಲೆ ಎಲ್ರಿಗೂ ಕೂಡ ನಂಬಿಕೆ ಬರುತ್ತೆ.